ಕಡಿಮೆ ಖರ್ಚಿನಲ್ಲಿ ನೀವು ಸಹ ಶ್ರೀಮಂತರಾಗಬೇಕಾ? ಹಾಗಾದರೆ ಇದು ನೋಡಿ, ಇದು ರೇನ್ ಟ್ಯೂಬ್ ಅಂತೇಳಿ. ಇದು ಬಂದ್ಬಿಟ್ಟು ಈರುಳ್ಳಿ, ತರಕಾರಿ ಮತ್ತು ಶೇಂಗಾ ಬೆಳೆಗೆ ಹಾಕ್ಕೊತಾರೆ. ಮುಂಚೆ ಎಲ್ಲ ಇದೇ ಬೆಳೆಗಳಿಗೆ ಡ್ರಿಪ್ಪದು ಮೈಕ್ರೋ ಸ್ಪ್ರಿಂಕ್ಲರ್ ಹಾಕ್ಕೊತಿದ್ರು. ಅದು ಒಂದು ಎಕರೆಗೆ 15,000ದಿಂದ 20,000 ರೂಪಾಯಿ ಖರ್ಚು ಬರ್ತಿತ್ತು. ಅದೇ ಇದು ರೇನ್ ಟ್ಯೂಬ್ ಆದರೆ ನಿಮಗೆ 3,000ರಿಂದ 5,000 ಖರ್ಚು ಬರುತ್ತೆ. ಭಾಳ ಕೆಲವೊಂದು ರೈತರಿಗೆ ಭಾರಿ ಬಂಡವಾಳ ಬೇಕಪ್ಪ ನಾ ಡ್ರಿಪ್ ಮಾಡ್ಸೋದಕ್ಕೆ ಅಂತೇಳಿ ಯೋಚನೆ ಮಾಡಿ ಎಷ್ಟೋ ಜನ ಬೆಳೆನ ಬೆಳೀತಾ ಇಲ್ಲ. ಹಾಗಾಗಿ ಕಡಿಮೆ ವೆಚ್ಚದಲ್ಲಿ, ಕಡಿಮೆ ಖರ್ಚಿನಲ್ಲಿ ಏನಿಲ್ಲ ಅಂದರೂ ಒಂದು ಎಕರೆಗೆ 3,000ರಿಂದ 5,000ವರೆಗೂ ಇಂಥ ಒಳ್ಳೆ ರೇನ್ ಟ್ಯೂಬ್ ಈಗ ಸ್ಪ್ರೇ ಆಗೋದು ಮೆಟೀರಿಯಲ್ಲು ಸಿಗುತ್ತೆ ಅವರಿಗೆ. ಹೇಳಿ ಇಲ್ಲೊಬ್ಬರು ಈ ಜಮೀನಿಗೆ 5 ಎಕರೆಗೂ ರೇನ್ ಟ್ಯೂಬ್ ಹಾಕ್ಕೊಂಡಿದ್ದಾರೆ, ಈರುಳ್ಳಿ ಬೆಳೆ ಹಾಕಿದ್ದಾರೆ, 6 ಅಡಿಗೆ ಹಾಕ್ಕೊಂಡಿದ್ದಾರೆ, 6 ಅಡಿಗೆ ಒಂದು ಪಾಯಿಂಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದಾರೆ. ಇದೇನಂದರೆ ಆ ಕಡೆ 3 ಅಡಿ, ಈ ಕಡೆ 3 ಅಡಿ ಬೀಳುತ್ತೆ ಒಂದು ಟ್ಯೂಬಿಗೆ. ಒಂದು ಟ್ಯೂಬಿಗೆ ಆ ಕಡೆ 3, ಆ ಕಡೆ 3, ಟೋಟಲ್ 6 ಅಡಿ ಕವರ್ ಮಾಡುತ್ತೆ. ನಿಮ್ಮ ಜಮೀನಿನಲ್ಲಿ 2.5 ಇಂಚು ನೀರು ಬರ್ತಿದೆ ಅಂದರೆ 1.5, 2 ಇಂಚು ಮತ್ತು 1.5 ಇಂಚು ಪೈಪ್ ಹಾಕ್ಕೊಂಡು ಇದನ್ನು ಕನೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೀವು ಇದನ್ನು ಹಾಕ್ಕೊಂಡು ಈರುಳ್ಳಿ ಬೆಳಿಬೋದು, ಶೇಂಗಾ ಬೆಳಿಬೋದು, ಮುಂತಾದ ತರಕಾರಿ ಬೆಳೆಗಳನ್ನು ಬೆಳ್ಕೋಬೋದು. ಇದನ್ನು ಒಂದ್ಸರಿ ನಿಮ್ಮ ಜಮೀನಿಗೆ ಹಾಕ್ಕೊಳ್ಳಿ, ಉಪಯೋಗಿಸಿ ನೋಡಿ, ನಿಮಗೂ ಯೂಸ್ಫುಲ್ ಆಗುತ್ತೆ. ಒಂದ್ಸರಿ ಭೇಟಿ ಕೊಡ್ರಿ. ಶ್ರೀ ಸತ್ಯನಾರಾಯಣ ಸ್ವಾಮಿ ಇರಿಗೇಷನ್ಸ್, ಪಾವಗಡ ರಸ್ತೆ, ಚಳ್ಳಕೆರೆ. ನಮಸ್ತೆ.